Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನಂದು ಡಾಲರ್ ಹೋಗಿದ್ದು ಕೂಡ ವಾಪಸ್ ಬಂದಿದೆ ಫ್ರೆಂಡ್ಸ್. ಯಾವುದ್ರದಪ್ಪ ಅಂತಂದರೆ ಮಹಾಕಾಳಿ ಕೈ ರುಚಿ 33 ದಿನ ಟೈಮಿಂಗ್ ತೊಗೊಂಡಿದ್ರಲ್ಲ ಫ್ರೆಂಡ್ಸ. ಈಗ ಅದು ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಇಮೇಲ್ ಬಂತು. ಬೆಳಗ್ಗೆನೇ 8 ಗಂಟೆಗೆ ಒಂದು ಇಮೇಲ್ ಬಂದುಬಿಡ್ತು. ಆ ಇಮೇಲ್ ಅಂದರೆ ನನಗೆ ಎರಡಕ್ಕೂ ಬಂತು, ಮಾಂಕಾಳಿದಕ್ಕೂ ಬಂತು, ಹಾಗೆ ಪ್ರೇಮ ಲಾಗ್ಸ್ಗೂ ಬಂತು. ಇದು ಏನಪ್ಪ ಅಂತಂದೆ, ಅಷ್ಟರಲ್ಲಿ ನಂದು ಸಂತೋಷನ ಮಾಡಿಕೊಟ್ಟಿದ್ರಲ್ಲ ಅವರಿಗೆ ಕಾಲ್ ಮಾಡಬೇಕು, ಒಂದು ಇಮೇಲ್ ಬಂದಿದೆಯನ್ನ. ಅದು ಏನು ಬಂದಿತ್ತಪ್ಪ ಅಂತಂದರೆ ಇದು ಬಂದಿತ್ತು, ಮಹಾಕಾಳಿ ಕೈ ರುಚಿನ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂಥೇಳಿ, ಅರ್ಜಿ ಹಾಕಿ ಅಂಥೇಳಿ. ಅದಕ್ಕಾಗಿ ಒಂಥರ ಖುಷಿಯಾದಂಗಾಯಿತು. ಅದಕ್ಕೆ ಸಂತೋಷ ನನಗೆ ಫೋನ್ ಹಚ್ಬೇಕಂಥೇಳಿ ಹೂ ಕೂತಿದೆ ನೋಡಿ ಇಲ್ಲಿ. ಸಂತೋಷ ನನಗೆ ಫೋನ್ ಹಚ್ಬೇಕನ್ನೋಷ್ಟರಲ್ಲಿ ಒಂದು 10, 10:30ಏನೋ ಆಗಿತ್ತು ಬೆಳಗ್ಗೆ. ಈಗ ಟೈಮ್ ತುಂಬ ಆಗಿದೆ, ಈಗ 12 ಗಂಟೆ ಏನಾಗಿದೆ. 10:30 11 ಗಂಟೆಗೆ ಕಾಲ್ ಮಾಡಿದೆ ಸಂತೋಷ ನಾನೇ. ಅಕ್ಕ ಈ ಥರ ರೆಡಿ ಆಗ್ತಾಯಿದೆ, ಸ್ವಲ್ಪ ಇದನ್ನು ಹೇಳಿ ಅಂತ ಅಂದರು. ಕಾಲಲ್ಲಿ ಎಲ್ಲ ಹೇಳಿದೆ ಫ್ರೆಂಡ್ಸ. ನಂದು ಇವತ್ತು ಮಹಾಂಕಾಳಿ ಕೈ ರುಚಿನ ಸ್ಟಾರ್ಟ್ ಆಗಿದೆ. ವಿಡಿಯೋ ಕೂಡ ಬಿಡ್ತಾಯಿದ್ದೀನಿ. ಇಷ್ಟು ದಿನ ನಂದು ಡಾಲರ್ ಸಿಂಬಲ್ ಅದು ಏನೂ ಕೂತಿರಲಿಲ್ಲ. ಈಗ ನಂದು ಡಾಲರ್ ಸಿಂಬಲ್ ಕೂಡ ಬಂದಿದೆ. ನಿಮಗೆ ಕಾಣ್ತಿರ್ಬೋದು, ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ. ಈಗ ಸ್ವಲ್ಪ ಕಾಣಿಸುತ್ತೆ ಇಲ್ಲಿ ನೋಡಿ. ಮುಂಚೆ ಅದು 33 ದಿನ ಹೋಗಿಬಿಟ್ಟಿತ್ತು. ಮತ್ತು ನಂದು ಎಷ್ಟು ಡಾಲರ್ ಆಗಿತ್ತು ಇದು ಚಾನಲ್ ಸ್ಟಾಪ್ ಆಗೋ ಮುಂದೆ, ಅದು ಕೂಡ ವಾಪಸ್ ರಿಪೀಟ್ ಎಲ್ಲ ನಂದು ಡಾಲರ್ ಹೋಗಿದ್ದು ಬಂದಿದೆ, ಎಲ್ಲ ಬಂದುಬಿಟ್ಟಿದೆ ಫ್ರೆಂಡ್ಸ್. ಅದೊಂದು ಖುಷಿ, ಎಷ್ಟು ಹೋಗಿತ್ತಲ್ಲ ನಂದು ರಿಪೀಟ್ ಎಲ್ಲ ಬಂದಿದೆ. ಸಂತೋಷನ ಹೇಳಿದರು, ಹೋಗಲ್ಲಕ್ಕ ಏನೂ ಆಗಲ್ಲ, ಹೆದರಬೇಡಿ, ಅದನ್ನು ಮಿಸ್ಟೇಕ್ ನಾವೇ ಮಾಡಿರೋದ್ರಿಂದ ಅದು ಆ ಥರ ಆಗಿದೆ ಅಂತ ಹೇಳಿದರು. ಅಂದರೆ ಅದು ನಾನು ಹೇಳಿದೆ ನಿಮ್ಗೆ, ಈಗೊಂದು ಸತಿ ನಾನು ನಿಮಗೂ ಕೂಡ ಹೇಳಿದ್ದೆ, ಈ ಥರ ಡಾಕ್ಯುಮೆಂಟ್ಸ್ ಕೊಡೋದ್ರಲ್ಲಿ ಮಿಸ್ಟೇಕ್ ಆಗಿದೆ ನಂದು, ಅದಕ್ಕಾಗಿ ಚಾನಲ್ ಸ್ಟಾಪ್ ಆಗಿದೆ ಅಂಥೇಳಿ ಹೇಳಿದ್ದೆ ನಿಮಗೆ. ಆದರೂ ಪಾಪ ಸಂತೋಷನ ಹೇಳಿದರು, ಏನೂ ಆಗಲ್ಲಕ್ಕ, ಸ್ವಲ್ಪ ದಿನ ಟೈಮ್ ತೊಗೊಳುತ್ತೆ, ಚಾನಲ್ ಏನು ಕ್ಯಾನ್ಸಲ್ ಆಗಲ್ಲ ಅಂತ ಹೇಳಿದರು. ಆದರೂ ಸೆಕೆ ನೋಡಿ, ಮ್ಯಾಲೆ ಫ್ಯಾನ್ ಹಾಕಿದ್ರೆ ಸೆಕೆ ಆಗ್ತಾಯಿದೆ. ಹೊರಗಡೆ ಹೋಗಿದ್ದೆ, ಈಗ ಬಂದೆ ಎಲ್ಲ ಒಂದು ಸ್ವಲ್ಪ ಸೆಕೆ ಆಗ್ತಾಯಿದೆ. ಖುಷಿ ಆಯಿತು ಹೇಳ್ಕೊಬೇಕಂದೆ. ಡಾಕ್ಯುಮೆಂಟ್ಸ್ ಕೊಡೋದ್ರಲ್ಲಿ ಏನಪ್ಪ ನಾನು ತಪ್ಪು ಮಾಡಿದೆ ಅಂತೇಳಿ ಮೊನ್ನೆ ಚಾನಲಲ್ಲಿ ಹೇಳಿದೆ. ಎರಡೆರಡು ಚಾನಲ್ ಇದ್ದರೆ ಒಂದೇ ಡಾಕ್ಯುಮೆಂಟ್ಸ್ ಕೊಡಿ ಎರಡೂ ಚಾನಲ್ಗೂ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಂತೂ ಮೊದಲಕ್ಕಿನ ಚಾನಲಿಗೆ ಬಂದಿದ್ದೇ ಎರಡು ಚಾನಲ್ಗೆ ಆಗುತ್ತೆ, ಬೇರೆದು ಬರಲ್ಲ ಫ್ರೆಂಡ್ಸ. ಮತ್ತು ಇನ್ನೊಂದು ಏನು ಗೊತ್ತಾ, ಮೊನ್ನೆ ಒಂದು ಸ್ವಲ್ಪ ಜನ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದಾಗ ಕೇಳಿದ್ರಿ, ಅಮೌಂಟ್ ಎಲ್ಲಿ ಕೊಟ್ಟು ನಿಮ್ಮ ಚಾನಲ್ ಇಂಪ್ರೂವ್ ಮಾಡ್ಕೊಂಡ್ರಿ ಅಂತ. ಇಲ್ಲ, ನಾನು ಎಲ್ಲೂ ಅಮೌಂಟ್ ಆ ಥರ ಕೊಟ್ಟು ಮಾಡ್ಕೊಳಿಕ್ಕೆ ಬರೋದಿಲ್ಲ ಯೂಟ್ಯೂಬ್ ಚಾನಲ್ಲ. ನಾನು ಆ ಥರ ಅಂತ ಹೇಳಿಲ್ಲ ನಿಮಗೆ. ಏನು ಹೇಳಿದ್ದೀನಪ್ಪ ಅಂದರೆ, ಜಾಯಿನ್ ಬಟನಲ್ಲಿ ಯಾರು ಜಾಯಿನ್ ಬಟನ್ ತೊಗೋತಿರಲ್ಲ, ಅಲ್ಲಿ ಮೆಂಬರ್ಶಿಪ್ ಅಂತಿರುತ್ತೆ. ಮೆಂಬರ್ಶಿಪ್ ತೊಗೊಳ್ತಾರಲ್ಲ, ಅಲ್ಲಿ 200, 300 ಒಂದು ಮೆಂಬರ್ಶಿಪ್ಪಿಗೆ ಈ ಥರ ಇಟ್ಟಿರ್ತಾರೆ. ಗೋಲ್ಡು, ಸಿಲ್ವರು ಮತ್ತು ಡೈಮಂಡು ಅಂತೇಳಿ ಈ ಥರ ಎಲ್ಲ ಒಂದೊಂದು ಏನೇನೋ ಹೆಸರು ಇಟ್ಟಿರ್ತಾರೆ. ಅದಕ್ಕೆ ಅಮೌಂಟ್ ನೀವು ಅಲ್ಲಿ ಜಾಯಿನ್ ಬಟನ್ ತೊಗೋಬೋದು, ಆ ಥರ ದುಡ್ಡು ಹಾಕಿ ಮಾಡ್ಕೋಬೋದು ಅಂತ ಹೇಳಿದ್ದೆ ನಾನು ಅಷ್ಟೇ. ಚಾನಲ್ ಇಂಪ್ರೂವ್ ಮಾಡಲಿಕ್ಕೆ ಎಲ್ಲಿಯೂ ಅದು ಆಗಲ್ಲ, ಯೂಟ್ಯೂಬಿಂದನೂ ಇಲ್ಲ, ಎಲ್ಲಿಯೂ ಇಲ್ಲ, ಯಾರೂ ಮಾಡಿ ಕೊಡೋದಿಲ್ಲ. ಸಬ್ಸ್ಕ್ರೈಬರ್ ಆಗಲಿ ದುಡ್ಡು ಕೊಟ್ಟು ಮಾಡ್ಕೊಂಡ್ರೆ ಅವು ಫೇಕ್ ಇರ್ತಾವೆ ಅಂಥೇಳಿ ಅದನ್ನು ನಾವು ಎಲ್ಲಿಯೂ ಮಾಡ್ಕೊಂಡಿಲ್ಲ, ಯಾರೂ ಮಾಡಿ ಕೊಡೋದಿಲ್ಲ. ನಾನು ನ್ಯಾಚುರಲ್ಲಾಗಿ ಆಗಿದೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಇದು ನಂದು ಸ್ವಲ್ಪ ಸಬ್ ಕಮ್ಮಿ ಇತ್ತು. ಒಬ್ಬರು ಅಣ್ಣಾಗೆ ಹೇಳಿದೆ, ಅವರಂದರೆ ಗೊತ್ತೇ ಇದೆ ಎಲ್ಲರಿಗೂ ಲಚ್ಚಣ್ಣ ಅವರು ಅಲ್ಲಿ ಕ್ವಶನ್ ಕೇಳ್ತಾರಲ್ಲ, ಆ ಥರ ಕ್ವಶನ್ ಕೇಳಿದಾಗ ಇದು ಮಾಡಿದ್ರಷ್ಟೇ ಫ್ರೆಂಡ್ಸ. ನಾನು ದುಡ್ಡು ಕೊಟ್ಟು ಎಲ್ಲಿಯೂ ನಾನು ಮಾಡ್ಕೊಂಡಿಲ್ಲ, ಯಾವುದೂ ಆಗಲಿ ವಾಚ್ ಅವರಾಗಲಿ ಮತ್ತು ಸಬ್ ಆಗಲಿ ಇಲ್ಲ, ನಾನು ವಿಡಿಯೋ ಹಾಕಿನೇ ಮಾಡ್ಕೊಂಡಿದ್ದೇನೆ. ಮಾಂಕಾಳಿ ಕೈ ರುಚಿದು ಸ್ವಲ್ಪ ಬೇಗ ಆಯಿತು ನಂದು, ವಾಚ್ ಅವರು ಕಂಪ್ಲೀಟ್ ಆಯಿತು ಮತ್ತು ಸಬ್ಬು ಕಂಪ್ಲೀಟ್ ಆಯಿತು. ಆದರೆ ಪ್ರೇಮ ಲಾಗ್ಸ್ ತುಂಬ ದಿನ ಟೈಮ್ ತೊಗೊಂಡಿದೆ ಫ್ರೆಂಡ್ಸ್. 2023 ಫೆಬ್ರವರಿ ಎಂಡಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ವಾಚ್ ಪ್ರೇಮ ಲಾಗ್ಸ್ದು. ನನಗೆ ಅದು ಎಲ್ಲಿವರೆಗೂ ಬಂದಿದೆ ಅಂದರೆ 10 ತಿಂಗಳು ತೊಗೊಂಡಿದೆ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿ. ವಾಚ್ ಅವರ್ ಕಂಪ್ಲೀಟ್ ಆಗಿದ್ದು 8 ತಿಂಗಳಿಗೆ ಕಂಪ್ಲೀಟ್ ಆಯಿತು. ಆದರೆ ಸಬ್ ಕಂಪ್ಲೀಟ್ ಆಗಿರಲಿಲ್ಲ. ಸಬ್ ಮತ್ತು 2 ತಿಂಗಳಿಗೆ ಕಂಪ್ಲೀಟ್ ಆಗಿದೆ ನಂದು. 10 ತಿಂಗಳು ತೊಗೊಂಡಿತ್ತು ಟೈಮ್, ಡಿಸೆಂಬರಿಗೆ ಬಂದಿದೆ. ಅದರ ದಿವಸ ಇನ್ನೂ ಪೇಮೆಂಟ್ ಬಂದಿಲ್ಲ. ಈ ತಿಂಗಳು ಬರ್ತದೆ ಏನೋ, ಮುಂದಿನ ತಿಂಗಳು ಬರ್ತದೆ ಗೊತ್ತಿಲ್ಲ, ಬರ್ತದೆ ಅಂತ ಅಂದ್ಕೊಂಡಿದ್ದೀನಿ, ಅದೇ ಇಲ್ಲ. ಈಗ ಈ ಚಾನಲ್ದು ಕೂಡ ಕಂಪ್ಲೀಟ್ ಆಯಿತು, ಇದ್ರದ್ದು ಕೂಡ ಡಾಲರ್ ಕೌಂಟ್ ಆಗ್ತಾಯಿದೆ. ಆದರೆ ನಾವು ಡಾಕ್ಯುಮೆಂಟ್ಸ್ ಎರಡೂ ಚಾನಲಿಗೆ ಸೇರಿ ಒಂದೇ ಕೊಟ್ಟಿದ್ದೀನಿ, ಎಲ್ಲದಕ್ಕೂ ನಂದೇ ಕೊಟ್ಟಿದ್ದೆ ಕಟ್ಟಿರೋದ್ರಿಂದ. ಸಂತೋಷನ ಹೇಳಿರೋದೇನು, ಎರಡೂ ಚಾನಲ್ ಸೇರಿ ಪೇಮೆಂಟು ಒಂದೇ ಸತಿ ಬರುತ್ತೆ ಅಂತೆ. ಅಂದರೆ ಆ ಚಾನಲ್ಗೆ $100 ಆಗಬೇಕು ಅಂತೇನಿಲ್ಲ, ಈ ಚಾನಲ್ಗೆ $100 ಆಗಬೇಕಂತೇಳಿ ನಾನು ಕಾಯ್ಬೇಕನ್ನೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಮಾಂಕಾಳಿ ಕೈ ರುಚಿದು $50 ಆದರೆ, ಪ್ರೇಮ ಲಾಗ್ಸ್ದು $50 ಆದರೆ, ಎರಡೂ ಚಾನಲ್ದು ಸೇರಿ $100 ಆದ ಕೂಡಲೇ ನನಗೆ ಪೇಮೆಂಟ್ ಬರುತ್ತೆ. ಹಾಗಾಗಿ ಒಂದೇ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೇನೆ. ಇಲ್ಲಪ್ಪ ಅಂದರೆ ನೀವು ಬೇರೆಯವ್ರದ್ದು ಕೊಡಬೇಕಂದ್ರೆ ಪ್ರತಿಯೊಂದನ್ನು ಬೇರೆಯವ್ರದ್ದು ಕೊಡಬೇಕು ನೀವು. ಪ್ರತಿಯೊಂದನ್ನು ಅಂದರೆ ಫೋನ್ ನಂಬರ್ ಕೂಡ ಬೇರೆ ಕೊಡಬೇಕು, ಹಾಗೆ ಇಮೇಲ್ ID ಕೂಡ ಬೇರೆ ಇರುತ್ತೆ ಚಾನಲ್ಗೆ, ಅದರದ್ದು ಚಾನಲ್ದು ಬೇರೆಯೇ ಇರುತ್ತೆ. ಡಾಕ್ಯುಮೆಂಟ್ಸ್ ಕೊಡಬೇಕಾದ್ರೂ ಬೇರೆಯವ್ರದನ್ನೇ ಕೊಡಬೇಕು ಸಪ್ರೇಟಾಗಿ. ಹಾಗಾಗಿ ನಾನು ಏನು ಮಾಡಿಬಿಟ್ಟಿದ್ದೆ ಅಂದರೆ ಮೊದಲೇಕಿನ ಚಾನಲ್ಲಿಗೆ ನಂದು ನನ್ನ ಗಂಡಂದು ಸೇರಿ ಅಂತ ಜಾಯಿಂಟ್ ಮಾಡಿ ಕೊಟ್ಟಿದ್ದೆ. ಅದು ಸ್ವಲ್ಪ ಎರಡನೇ ಚಾನಲ್ಗೆ ಪ್ರಾಬ್ಲಮ್ ಆಗಿಬಿಡ್ತು ನೋಡಿ. ನಾನು ಎರಡನೇ ಚಾನಲ್ಗೆ ಸಪ್ರೇಟ್ ನನ್ನ ಗಂಡಂದೇ ಕೊಡಬೇಕಂತೇಳಿ ಕೊಟ್ಟೆ. ಆದರೆ ಅಲ್ಲಿ ಮೊದಲೇಕಿನ ಚಾನಲ್ಗೂ ಕೂಡ ನಾನು ಕೊಟ್ಟಿದ್ನಲ್ಲ, ಅಲ್ಲಿದೆ ಅಂಥೇಳಿ ತೋರಿಸ್ಲಿಕ್ಕೆ ಐತಂತೆ, ಅದು ಸ್ಟಾಪ್ ಆಗಿಬಿಡುತ್ತೆ ಅಲ್ಲಿಗೆ. 33 ದಿನ ಟೈಮ್ ತೊಗೊಂಡ್ಬಿಟ್ರು. ಅದಕ್ಕಾಗಿ ನಾನು ಈಗ ಏನು ಮಾಡಿದ್ದೇನೆ ಅಂದರೆ, ಇಲ್ಲ, ನಾನು ಆ ಥರ ಮಾಡಲಿಲ್ಲ. ಎರಡೂ ಚಾನಲ್ದು ಈಗ ಮೊದಲಿಗೆ ಏನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ನೋ ಅದನ್ನೇ ನಾನು ಇಲ್ಲಿ ಮತ್ತೆ ಕೊಟ್ಟಿರೋದು, ಬೇರೆದೇನು ಕೊಟ್ಟಿಲ್ಲ. ಮೊದಲು ಚಾನಲ್ಗೆ ಏನೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ನೆಲ್ಲ ಅದನ್ನೇ ಈ ಚಾನಲ್ಗೆ ಅದನ್ನೇ ಹಾಕಿದ್ದಾರೆ, ಬೇರೆ ಏನೂ ಇಲ್ಲ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಸೇಮ್. ಪ್ರೇಮ ಲಾಗ್ಸಿಗೆ ಏನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿತ್ತು ನಂದು ಜನವರಿ ಫೆಬ್ರವರಿಯಲ್ಲಿ ಬಂದಿತ್ತು, ಅದನ್ನೇ ಇದಕ್ಕೂ ಹಾಕಿದ್ದಾರೆ. ಈಗ ಎರಡು ಚಾನಲ್ ಸೇರಿ ಒಟ್ಟಿಗೆ ಒಂದೇ ಪೇಮೆಂಟ್ ಬರುತ್ತೆ. ಡಾಕ್ಯುಮೆಂಟ್ಸ್ ಕೊಡೋದ್ರಲ್ಲಿ ಯಾರೂ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ. ಚಾನಲ್ಗೆ ಈ ಥರ ನನ್ನ ಹಾಗೆ ನಂದು ಚಾನಲ್ ಎಲ್ಲಿ ಡಿಲೀಟ್ ಆಗುತ್ತೇನೋ ಅನ್ನೋ ಒಂದು ಭಯನೂ ಕಾಡ್ತಾ ಇತ್ತು. ಈಗೇನಿಲ್ಲ ಫ್ರೆಂಡ್ಸ, ಹಾಗೇನಿಲ್ಲ, ಈಗ ಎರಡೂ ಸರಿಯಾಗಿದೆ. ಬೆಳಗ್ಗೆ ಬೆಳಗ್ಗೆ ಇದೊಂದು ನ್ಯೂಸು ತುಂಬ ಚೆನ್ನಾಗಿದೆ, ಖುಷಿ ಕೊಡ್ತು, ಖುಷಿನೂ ಆಯಿತು. ಈಗ ಒಂದು ತಿಂಗಳಿಂದ ಯಾವಾಗ 33 ದಿನ ಆಗುತ್ತೋ ಅನ್ನೋದು, ಒಂದು ಏನಾದರೂ ಇಮೇಲ್ ಬಂದರೆ ಈ ಚಾನಲ್ ಬಗ್ಗೆನೇ ಬಂದಿದೇನೋ ಅಂತೇಳಿ ಪಟ್ನ ನೋಡ್ತಿದ್ದೆ, ಹೆದರಿಕೆ ಆಗ್ತಿತ್ತು. ಆದರೂ ಈಗ ಏನಿಲ್ಲ ಫ್ರೆಂಡ್ಸ, ಈಗ ಹೆದರಿಕೆ ಅನ್ನೋದಿಲ್ಲ, ಸ್ಟಾರ್ಟ್ ಆಗಿದೆ ನಂದು ಕೂಡ. ಈಗ ನಾನು ನಂದು ಚಾನಲ್ದು ಅಡುಗೆ ಚಾನಲಲ್ಲಿ, ಮಹಾಕಾಳಿ ಚಾನಲಲ್ಲಿ ರೆಸಿಪಿ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ, ಮತ್ತು ಅದಕ್ಕೆ ಮಹಾಕಾಳಿ ಕೈ ರುಚಿಗೆ ಸಪೋರ್ಟ್ ಮಾಡಿ, ಪ್ರೇಮ ಲಾಗ್ಸಿಗೆ ಸಪೋರ್ಟ್ ಮಾಡಿ. ಹಾಗೇ ಎರಡು ಚಾನಲ್ದು ಇದು ಆಗ್ತಾಯಿದೆ, ಆಗಲಿ ಫ್ರೆಂಡ್ಸ್, ಅವು ಖುಷಿ ಕೊಡ್ತಾಯಿದೆ ಚಾನಲ್ದು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಅಂದರೆ ತುಂಬ ಕಷ್ಟ ಇದೆ ಯೂಟ್ಯೂಬ್ ನಡೆಸ್ಬೇಕಾದ್ರೆ. ಅದರಲ್ಲಿ ಎರಡೆರಡು ಚಾನಲ್ ಮೇಂಟೈನ್ ಮಾಡಬೇಕಂದ್ರೆ ತುಂಬ ಕಷ್ಟ. ಡೈಲಿ ಇದಕ್ಕೊಂದು ರೆಸಿಪಿ ಆ್ಯಡ್ ಮಾಡಬೇಕಲ್ಲ ನಾವು, ಡೈಲಿ ಇದಕ್ಕೆ ಒಂದು ರೆಸಿಪಿ ಹಾಕಬೇಕು, ಮತ್ತು ಪ್ರೇಮ ಲಾಗ್ಸಲ್ಲಿ ಅದನ್ನು ಮಾಡಬೇಕು, ಎಡಿಟಿಂಗ್ ಮಾಡಬೇಕು. ತುಂಬ ಅಂದರೆ ತುಂಬ ಕಷ್ಟ ಇದೆ. ವ್ಯೂಸ್ ಬರ್ತದೆ, ಅಷ್ಟೊಂದು ವ್ಯೂಸ್ ಇಲ್ಲ ಪ್ರೇಮ ಲಾಗ್ಸಿಗೂ ಕೂಡ. ಯಾಕೆ ಅಂಥೇಳಿ ಗೊತ್ತಿಲ್ಲ, ಎಲ್ಲರದು ಹಾಗೇ ಇದೆ ಅಂತ ಹೇಳ್ತಾರೆ ಫ್ರೆಂಡ್ಸ, ಏನೋ ಗೊತ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಚಿಕ್ಕ ಚಿಕ್ಕ ಯೂಟ್ಯೂಬರು, ನಾವೇನು ದೊಡ್ಡ ಯೂಟ್ಯೂಬರ್ ಕೂಡ ಅಲ್ಲ. ಅದಕ್ಕಾಗಿ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಪ್ರೇಮ ಲಾಗ್ಸಿಗೆ ಸಪೋರ್ಟ್ ಮಾಡಿ ಪ್ಲೀಸ್, ಮಹಾಕಾಳಿ ಕೈ ರುಚಿಗೆ ಸಪೋರ್ಟ್ ಮಾಡಿ. ಮಹಾಕಾಳಿ ಕೈ ರುಚಿಯಲ್ಲಿ ಮೆಸೇಜ್ ಕೂಡ ಹಾಕಿ, ಎರಡೂ ಚಾನಲಲ್ಲಿ ಮೆಸೇಜ್ ಬಾಕ್ಸ್ ಆಫ್ ಮಾಡಿರೋದಿಲ್ಲ, ಮೆಸೇಜ್ ಹಾಕಿ. ಏನಪ್ಪ ಅಂತಂದರೆ ನಿಮಗೆ ಯಾವುದಾದ್ರೂ ರೆಸಿಪಿ ಇಷ್ಟ ಆಗಿದರೆ ಈ ಥರ ರೆಸಿಪಿ ಮಾಡಿ ಹಾಕಿ ಅಂತಂದರೆ ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ. ಯಾವುದನ್ನು ಇದನ್ನು ಮಾಡಲ್ಲ, ಯಾವುದು ನನಗೆ ಎಷ್ಟಾಗುತ್ತೋ ಅಷ್ಟು. ಆದರೆ ಒಂದು ವಿಚಾರ ನಾನು ನಿಮ್ಮ ಮುಂದೆ ಹೇಳ್ಕೊತೀನಿ. ನಮ್ಮ ಮನೆಯಲ್ಲಿ ಎಗ್ಗಾಗಲಿ, ಎಗ್ ಮಕ್ಕಳಷ್ಟೇ ತಿಂತಾರೆ, ಬೇರೆದು ಹಿಂಗೆ ನಾವು ಇದನ್ನು ತಿನ್ನಲ್ಲ, ನಾನ್ ವೆಜ್ಜು ತಿನ್ನೋದಿಲ್ಲ. ಎಗ್ ಮಾತ್ರ ಮಕ್ಕಳು ತಿಂತಾರೆ, ನಾನು ತಿನ್ನಲ್ಲ, ನಾನು ಎಗ್ಗು ತಿನ್ನಲ್ಲ, ಏನೂ ತಿನ್ನಲ್ಲ. ಯಜಮಾನ್ರ ಮಕ್ಕಳು ಎಗ್ ತಿಂತಾರೆ, ನಾನ್ ವೆಜ್ ಅದು ಏನು ತಿನ್ನೋದಿಲ್ಲ ನಾವು ಯಾರೂ ಮನೆಯಲ್ಲಿ ಮಾಡೋದಿಲ್ಲ. ಹಾಗಾಗಿ ನಾವು ಉತ್ತರ ಕರ್ನಾಟಕ ಸೈಡ ಅಷ್ಟೊಂದು ಮನೆಯಲ್ಲಿ ಯಾರೂ ಮಾಡೋದಿಲ್ಲ, ನಿಮಗೂ ಕೂಡ ಗೊತ್ತಿದೆ. ನಾವು ಅದರಲ್ಲಿ ಹಿಂದೂಗಳು ಕೂಡ ಮಾಡಲ್ಲ, ಅದು ಅಭ್ಯಾಸ ಕೂಡ ಇಲ್ಲ ನಮಗೆ. ಅಡುಗೆ ಚಾನಲಲ್ಲಿ ನಾನು ನಾನ್ ವೆಜ್ ಏನೂ ಹಾಕಲ್ಲ, ಪ್ಯೂರ್ ವೆಜ್ ಮಾತ್ರ ನಾನು ಮಾಡ್ತೇನೆ ಫ್ರೆಂಡ್ಸ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಎರಡು ಚಾನಲನ್ನು ಕೂಡ ಫ್ರೆಂಡ್ಸ. ಈಗ ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೋಬೇಕು ನಾನು, ಈಗ ಹೊರಗಡೆ ಹೋಗಿ ಬಂದಿರೋದಷ್ಟೇ.
ನೋಡಿ, ಹೂ ತಂದಿದ್ದರು ಯಜಮಾನ್ರು, ಹೂ ಇಟ್ಕೊಂಡು ಕೂತಿದ್ದೀನಿ ಹಾಕೋಬೇಕಂತ ಹೇಳಿ ಹಾಗೇ ಹಾಕ್ಕೊಳ್ಳಿಲ್ಲ. ಅಂದರೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ತಂದಿದ್ರು, ಚೆನ್ನಾಗಿದೆ, ಹಾಕ್ಕೋಬೇಕು. ಹಾಗೆ ಇಟ್ಟು ಅಲ್ಲಿ ಗ್ಯಾಸ್ ಕಟ್ಟೆ ಹತ್ರ ಇಟ್ಟು ಹೊರಗೆ ಹೋಗಿಬಿಟ್ಟೆ. ಫ್ರೆಂಡ್ಸ, ಇನ್ನೊಂದು ವಿಚಾರ, ಮೊನ್ನೆ ಒಬ್ಬರು ಎಲ್ಲೋ ಒಂದು ಮೆಸೇಜ್ ಸ್ವಲ್ಪ ಬಂದಿತ್ತು, ಜಾಸ್ತಿ ಏನಿಲ್ಲ. ಏನಪ್ಪ ಅಂತಂದರೆ, ನಾವು ಊರಿಗೆ ಹೋದಾಗ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂದರೆ ವಿಡಿಯೋ ನಾನು ಅಮ್ಮನ ಮನೆಗೆ ಹೋದಾಗ ಮಕ್ಕಳೆಲ್ಲ ಇರ್ತಾರೆ, ಸ್ವಲ್ಪ ಮಾಡ್ತೇನೆ ಅಲ್ಲಿ. ಗಂಡನ ಮನೆಗೆ ಹೋಗೋದು ಸ್ವಲ್ಪ ನಾನು ಕಮ್ಮಿನೇ ಅಂತ ಹೇಳ್ಬೋದು. ಕಮ್ಮಿನೇ ಅನ್ನೋಕ್ಕಿಂತ ಹೋದರೂ ಹೋಗಿರ್ತೇನೆ, ಒಂದು ದಿನ ಎರಡು ದಿನ ವಿಡಿಯೋ ಮಾಡಲಿಕ್ಕೆಲ್ಲ ಅವರು ಇಂಟ್ರೆಸ್ಟ್ ಇರೋದಿಲ್ಲ ವಿಡಿಯೋದಲ್ಲಿ ಬರಲಿಕ್ಕೆ. ಹಾಗಾಗಿ ನಾನು ಅಲ್ಲಿ ಯಾವತ್ತೂ ವಿಡಿಯೋ ಮಾಡಿಲ್ಲ, ಹೋಗಿದ್ದೆ. ಮೊನ್ನೆ ಕೂಡ ನಾನು ಶ್ರಾವಣ ತಿಂಗಳಲ್ಲಿ ಹೋಗಿದ್ನೆಲ್ಲ, ಡೈರೆಕ್ಟ್ ಗಂಡ ಮನೆಗೆ ಹೋಗಿದ್ದೆ. ಆದರೂ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಅವ್ರು ಯಾರೂ ಬರೋದಿಲ್ಲ, ಇಂಟ್ರೆಸ್ಟ್ ಇಲ್ಲ ಅವರಿಗೆ. ಇಂಟ್ರೆಸ್ಟ್ ಇಲ್ಲ ಅನ್ನೋಕ್ಕಿಂತ ಹಳ್ಳಿ ಜನ ಅಂತಾರೆ, ಫೋನ್ ಹಿಡಿಯೋದಂಟ್ಲೆ ಅವ್ರು ಏನೋ ಒಂದು ಅನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಾಗಿ ನಾನು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಗಂಡನ ಮನೆಯಲ್ಲಿ ವಿಡಿಯೋ ಮಾಡೋದಿಲ್ಲ. ಎಲ್ಲರೂ ಇದ್ದಾರೆ, ಭಾವ ಇದ್ದಾರೆ, ಅತ್ತೆ ಇದ್ದಾರೆ. ಅತ್ತೆ ಅನ್ನೋಕ್ಕಿಂತ ನಮ್ಮ ಅಜ್ಜಿನೇ ಅಂತ ಹೇಳ್ಬೋದು ಅವರು. ಅಂದರೆ ನನ್ನ ಗಂಡನ ತಾಯಿ ಇದ್ದಾರಲ್ಲ ಅವರು, ನನ್ನ ತಾಯಿ ಕೂಡ ಅವರು, ನನ್ನ ತಾಯಿ ತಾಯಿ, ಸಾರಿ, ನನ್ನ ತಾಯಿ ತಾಯಿ ಅಜ್ಜಿ. ಹಾಗಾಗಿ ಅವರಿಗೆಲ್ಲ ಇಂಟ್ರೆಸ್ಟ್ ಇರೋದಿಲ್ಲ, ಯಾಕಂದರೆ ಹಳ್ಳಿ ಜನ ಅಲ್ಲ, ಇದೇನು ಏನು ಅಂತಾರೆ. ಹಾಗಾಗಿ ನಾನು ಅವರಿಗೆಲ್ಲ ಅದನ್ನ ಮಾಡಲಿಕ್ಕೆ ಹೋಗೋದಿಲ್ಲ. ಯಾವತ್ತಾದರೂ ಒಂದಿದೆ ಏನಾದರೂ ಫಂಕ್ಷನ್ ಇರೋ ಟೈಮಲ್ಲಿ ಮಾಡ್ಬೋದು. ಈಗ ಮಾಮೂಲಿಯಾಗಿ ಹಾಗೆ ಹೋದಾಗ ಮಾಡಲಿಕ್ಕಾಗಲಿಲ್ಲ. ಮೊನ್ನೆ ಅವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ಹೋಗಿದ್ವಿ ಅಷ್ಟೇ. ಹೋಗಿ ನಾವು ಶ್ರೇಯನ್ ಬಿಟ್ಟು ಹೋಗಿದ್ದೀವಲ್ಲ, ಕಾಲೇಜು ಕೂಡ ಇತ್ತು, ಬೇಗ ವಾಪಸ್ ರಿಟರ್ನ್ ಬಂದೀವಿ, ನಿಂತಿಲ್ಲ ಅಲ್ಲಿ. ಹಾಗೆ ಒಂದೇ ದಿನ ಹೋದಿವಿ, ಮತ್ತು ಡೈರೆಕ್ಟ್ ಅವತ್ತು ರಾತ್ರಿಯೇ ಅಮ್ಮನ ಮನೆಗೆ ನೈಟ್ ಬಂದು ಅಲ್ಲಿ ಬೆಳಗ್ಗೆ ಮತ್ತೆ ರಿಟರ್ನ್ ಉಡುಪಿಗೆ ಬಸ್ ಹತ್ತಿದ್ವಿ ನಾವು. ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ, ಮತ್ತು ತಂಗಿ ಮಗನೆಲ್ಲ ಅಡ್ಮಿಟ್ ಮಾಡಿದ್ರಲ್ಲ, ಅದಕ್ಕಾಗಿ ಅಲ್ಲೆಲ್ಲ ಹೋಗಿ ಭೇಟಿಯಾಗಿ ನಿಂತಿಲ್ಲ, ನಾವು ಬಂದುಬಿಟ್ವಿ. ಹಾಗಾಗಿ ನೋಡ್ತೇನೆ, ಯಾವತ್ತಾದರೂ ಗಂಡನ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಅಲ್ಲಿದು ಕೂಡ ವಿಡಿಯೋ ಮಾಡಿ ಹಾಕ್ತೇನೆ. ಅವರು ವಿಡಿಯೋದಲ್ಲಿ ಬರ್ತಾರೋ ಇಲ್ಲ ನನಗೆ ಅದು ಗೊತ್ತಿಲ್ಲ. ನಾನು ಇಷ್ಟರವರೆಗೆ ಕೇಳಿಲ್ಲ ಅವರನ್ನು, ಯಾಕೆ ಅಂತೇಳಿ ನಾನು ಕೇಳಿಕ್ಕೂ ಹೋಗಿಲ್ಲ. ನಾನು ವಿಡಿಯೋ ಮಾಡೋದೆಲ್ಲ ಗೊತ್ತಿದೆ ಅವರಿಗೆ, ಅದಕ್ಕೇನು ಅಂದಿಲ್ಲ ಅವರು. ಆದರೆ ನಾನು ಅವರು ವಿಡಿಯೋ ಮಾಡ್ತೇನೆ ಅಂಥೇಳಿ ನಾನು ಅವರನ್ನು ಕೇಳಿಲ್ಲ. ಯಾಕೆ ಊರಿಗೆ ಹೋದಾಗ ಅವ್ರ ವಿಡಿಯೋದಲ್ಲಿ ಬರಲಿಕ್ಕೆ. ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ನಂಗೆ ಗೊತ್ತು, ಅವ್ರಿಗೆ ಗೊತ್ತಿದೆ, ಎರಡು ಚಾನಲನ್ನು ಸ್ಟಾರ್ಟ್ ಮಾಡಿದ್ದು ಗೊತ್ತಿದೆ ಅವರಿಗೆ. ಹಾಗಾಗಿ ಫ್ರೆಂಡ್ಸ, ಈ ಥರ ಆಗಿದೆ ನಂದು ಎರಡು ಚಾನಲ್ದು. ಪ್ರೇಮ ಲಾಗ್ಸ್ದು ಆಲ್ಮೋಸ್ಟ್ 0.75%ಕ್ಕಿಂತ ಜಾಸ್ತಿನೇ ಆಗಿದೆ ಡಾಲರು. ಅದು ಈ ತಿಂಗಳು ಬರ್ಬೋದು ಪೇಮೆಂಟ್ ಅಂತ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ ಈ ತಿಂಗಳು ಬರುತ್ತೋ ಬರೋ ತಿಂಗಳು ಬರುತ್ತೋ ಗೊತ್ತಿಲ್ಲ. 2 ತಿಂಗಳಾದರೆ ಈ ತಿಂಗಳು ಬರುತ್ತೆ ನನಗೆ ಪೇಮೆಂಟ್. ಸಾರಿ, 2 ತಿಂಗಳಲ್ಲ, 2 ಚಾನಲ್ ಸೇರಿ ಈ ತಿಂಗಳು ಖಂಡಿತ ಬರುತ್ತೆ ನನಗೆ ಪೇಮೆಂಟ್, ಇಲ್ಲ ಅಂತಲ್ಲ. ಜಾಸ್ತಿ ಆಗುತ್ತೆ, $100ಕ್ಕಿಂತಲೂ ಜಾಸ್ತಿ ಆಗುತ್ತೆ ಈ ತಿಂಗಳಾದರೆ. ಇಲ್ಲ ಒಂದೇ ಚಾನಲ್ದು ಬರುತ್ತೆ ಅಂದರೆ ಬರೋ ತಿಂಗಳು ಬರ್ಬೋದು, ಈ ತಿಂಗಳು ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಆಲ್ರೆಡಿ ಡೇಟ್ ತುಂಬ ಆಗಿದೆ. ಅದು 24ನೇ ತಾರೀಕು ಅಂದರೆ ಬರುತ್ತೆ ಅಂತ, 24ರಿಂದ 27ನೇ ತಾರೀಕು ಒಳಗಡೆ. ನನಗೆ ಏನು ಅಂದರೆ 15ನೇ ತಾರೀಕು ನಂತರ ಎರಡು ಚಾನಲ್ ಆ್ಯಡ್ ಆಗಿದ್ದು ತೋರಿಸ್ತದೆ ಅಂತ ಹೇಳಿದ್ದಾನೆ. ಆ ಸಂತೋಷ ನಾನು ನೋಡಬೇಕು ಫ್ರೆಂಡ್ಸ, ಆವಾಗ ಗೊತ್ತಾಗುತ್ತೆ.
ಈ ತಿಂಗಳು ಬಂದರೆ ಖುಷಿನೇ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರು ಯೂಟ್ಯೂಬಿಗೆ ಬರಬೇಕಾದ್ರೆ ಏನೋ ಒಂದು ಎಲ್ಲರೂ ಏನೋ ಒಂದು ಆಗುತ್ತೆ ಅಂಥೇಳಿ ಬಂದಿರ್ತಾರೆ. ಅದಕ್ಕಾಗಿ ನಾನು ಒಂದು ಅದೇ ರೀತಿಯಿಂದ ಯೂಟ್ಯೂಬಿಗೆ ಬಂದಿದ್ದೇನೆ ಹೊರತು ಬೇರೆ ಯಾವುದೇ ಇದರಿಂದನೂ ಬಂದಿಲ್ಲ ಫ್ರೆಂಡ್ಸ್. ಪ್ಲೀಸ್ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಹಾಗಾಗಿ ನೋಡಿ, ಈ ಥರ ಇದೆ. ಆದಷ್ಟು ಇವತ್ತಾದರೆ ಈ ವಿಡಿಯೋನ ಇವತ್ತು ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾಳೆಗೆ ಶೇರ್ ಮಾಡ್ತೀನಿ. ಏನೋ ವ್ಯೂಸ್ ಬಂದ್ರೂ ಚಾನಲ್ಗೆ ಯಾಕೆ ಅಂತೇಳಿ ಗೊತ್ತಿಲ್ಲ ಫ್ರೆಂಡ್ಸ, ಒಂದೊಂದು ಥರ ಅನ್ನಿಸ್ತಾ ಇದೆ. ಯಾಕೆಂದರೆ ಇವತ್ತು 100 200 ವ್ಯೂಸ್ ಬಂದಿರುತ್ತಲ್ಲ, ಇನ್ನು 4 ದಿನ ಬಿಟ್ಟು ಆ ಯೂಟ್ಯೂಬ್ ಇದು ನೋಡ್ಲಿಕ್ಕೆ ಹೋದರೆ, ವಿಡಿಯೋ ನೋಡ್ಲಿಕ್ಕೆ ಹೋದರೆ 50ಕ್ಕೆ ಬಂದು ನಿಂತಿರುತ್ತೆ. ಯಾಕೆ ಅಂತೇಳಿ ನನಗೆ ಗೊತ್ತಿಲ್ಲ, ಅದೊಂದು ಕನ್ಫ್ಯೂಸ್ ಇದೆ. ಸಂತೋಷ ನಾನು ಕೇಳಬೇಕು. ಇವತ್ತು ಲಾಗ್ ಚಾನಲಲ್ಲಿ ಇವತ್ತಿನ ವಿಡಿಯೋಗ 24 ಗಂಟೆ ಆದಮೇಲೆ ನೋಡ್ಲಿಕ್ಕೆ ಹೋದರೆ 150 160 ಇದ್ದರೆ, ಇನ್ನೊಂದು 4 ದಿನ 5 ದಿನ ಬಿಟ್ಟು ನೋಡ್ಲಿಕ್ಕೆ ಹೋದರೆ 100 ಹೋಗಿಬಿಟ್ಟಿರ್ತಾವೆ ವ್ಯೂಸ್ ಎಲ್ಲ. ಬರೀ 50 40ಕ್ಕೂ ಈ ಥರ ನಿಲ್ತಿದೆ. ಯಾಕೆ ಅಂತೇಳಿ ಗೊತ್ತಿಲ್ಲ. ಇನ್ನು ಫುಲ್ ನೋಡಿರ್ತಾರೆ ಅವ್ರದ್ದಷ್ಟೇ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ನೋಡಿರ್ತಾರಲ್ಲ ಸ್ಕಿಪ್ ಮಾಡಿ, ಅದಕ್ಕೆ ಹೋಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಸಂತೋಷ ನಾನು ಕೇಳಬೇಕು, ಅದು ನನಗೆ ನಿನ್ನೆ ಇವತ್ತು ಕೇಳಲಿಕ್ಕೆ ಸಾಧ್ಯ ಆಗಲಿಲ್ಲ, ಸಾರಿ. ಇವತ್ತು ಕೇಳಲಿಲ್ಲ, ನನಗೆ ಅದು ಮರ್ತೋಯ್ತು. ಸೊ ಇನ್ನೊಂದು ದಿನ ಫೋನ್ ಹಚ್ಚಿ ಕೇಳ್ತೇನೆ ಫ್ರೆಂಡ್ಸ, ಯಾಕೆ ಅಂತೇಳಿ ಗೊತ್ತಿಲ್ಲ. ಆದರೆ ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಹೇಳಿ, ಯಾಕೆ ಆ ಥರ ಆಗ್ತಾಯಿದೆ ಅನ್ನೋದು. ಅದೇ ಮಾಂಕಾಳಿ ಕೈ ರುಚಿಯಲ್ಲಿ ಆಗಿಲ್ಲ ನನಗೆ ಇಷ್ಟರವರೆಗೂ. ಪ್ರೇಮ ಲಾಗ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಯಾಕೆ ಅಂತೇಳಿ ಗೊತ್ತಿಲ್ಲ. ಮುಂಚೆಯಿಂದನೂ ಪ್ರಾಬ್ಲಮ್ ಆಗ್ತಾಯಿದೆ. ಮುಂಚೆಯಿಂದನೂ ಸ್ಟಾರ್ಟಿಂಗು ಡಾಲರು $20 ಆದರೆ ಇವತ್ತು $20 ಆಗಿದೆ ಅಂತೇಳಿ ಖುಷಿಪಟ್ಟರೆ, ಮರುದಿನ ನೋಡ್ರಿ $14 $15 ತೋರಿಸ್ತಿತ್ತು. ನನಗೆ ಸಡನ್ಲಿ ಆ ಥರ ಕಟ್ಟಾಗ್ತಿತ್ತು. ಸಾಧಾರಣ 25ರಿಂದ $30 ಕಟ್ಟಾಗಿದೆ ನಮ್ಮದು. ಯಾಕೆ ಎಲ್ಲಿ ಹೋಗಿದೆ ಅನ್ನೋದು ಗೊತ್ತಿಲ್ಲ. ಇನ್ಕಮ್ ಟ್ಯಾಕ್ಸ್ ಅಂತೇಳಿ ಟ್ಯಾಕ್ಸ್ ಅಂತ ತುಂಬೋದಿರುತ್ತೆಲ್ಲ, ಅದು ತುಂಬಿರ್ಲಿಕ್ಕಂದ್ರೆ ಹೋಗುತ್ತೆ ಅಂತ ಮಾಡಿದ್ವಿ. ಅದು ಫುಲ್ ಫಿನಿಶ್ ಮಾಡಿದ್ದಾರೆ. ಖರೆ ಯಾಕೆ ಅಂತೇಳಿ ಹೋಗಿದೆ ಅನ್ನೋದು ನನಗೆ ಅದು ಕನ್ಫ್ಯೂಸ್ ಆಗಿದೆ. ನಂದು ಮುಂಚೆ ಪ್ರೇಮ ಲಾಗ್ಸ್ ಇಷ್ಟೊತ್ತಿಗೆ ಒಂದು ಪೇಮೆಂಟ್ ಬಂದು 2-3 ತಿಂಗಳಾಗ್ತಿತ್ತು. ಡಾಲರ್ ತುಂಬ ಹೋಗಿದೆ ನಂದು, ಕಟ್ಟಾಗಿದೆ. ಸಡನ್ಲಿ $3 $4, ವಾರದಾಗ $3 $4, ಒಂದು ತಿಂಗಳಲ್ಲಿ ಸಾಧಾರಣ ಒಂದು 20ರಿಂದ $25 ಅಂತೂ ಕಟ್ಟಾಗಿದೆ ಫ್ರೆಂಡ್ಸ್. ಈಗ ಯೂಟ್ಯೂಬಿನಲ್ಲಿ ಯಾಕೆ ಅಂತೇಳಿ ಗೊತ್ತಿಲ್ಲ. ತುಂಬ ಡಾಲರ್ ಕಟ್ಟಾಗಿ ಈಗ ಇಲ್ಲಿಗೆ ಬಂದು ನಿಂತಿದೆ ಫ್ರೆಂಡ್ಸ. ಅದು ಸ್ವಲ್ಪ ಯಾರಾದರೂ ಹೇಳಿದರೆ ಒಳ್ಳೆಯದು. ನನಗೆ ಅಷ್ಟೊಂದು ಯೂಟ್ಯೂಬ್ ಬಗ್ಗೆ ಏನು ಮಾಹಿತಿನೂ ಇಲ್ಲ. ಈಗ ಸ್ವಲ್ಪ ಸಂತೋಷನ ಕಾಲ್ ಮಾಡಿ ಕೇಳತ್ತಂటే ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ. ಪಾಪ ಅವರು ಕೂಡ ಬಿಜಿ ಇದ್ದಾರೆ, ಅಂಗಡಿ ಎಲ್ಲ ಹಾಕಿದಾರಲ್ಲ, ಜಾಸ್ತಿ ಕೇಳಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಯಾಕೆ ಆ ಥರ ಡಾಲರ್ ನಂದು ಕಟ್ ಆಯ್ತು ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ್. ಮತ್ತು ವ್ಯೂಸ್ ಬರಲಿ ಅಂತೇಳಿ ಮನೇಲಿ ಹಚ್ಚಿಟ್ರೆ ಕಟ್ಟಾಗುತ್ತೆ ಅಂತ ಹೇಳಿದ್ದಾರೆ. ಹಚ್ಚಿಡಲಿಕ್ಕೆ ನಮ್ಮ ಮನೇಲಿ ಏನು ಜಾಸ್ತಿ ಫೋನ್ ಸಹ ಇಲ್ಲ. ಹಚ್ಚಿಟ್ಟು ನೋಡಿ ನಾನು ಅದಕ್ಕೆ ಇಲ್ಲ. ನನ್ನ ಹತ್ರ ಇರೋದೇ 2 ಫೋನ್ ಇದೆ. 2 ಫೋನಿಗೂ ನೆಟ್ ಹಾಕಿಸ್ಬೇಕಲ್ಲ ಹಚ್ಚಿಡಲಿಕ್ಕೆ. 1 GB net ಇದೆ ನನ್ನ ಫೋನಲ್ಲಿ, ಅಷ್ಟರಲ್ಲಿ ಹಚ್ಚಿಡ್ಲಿಕ್ಕೆ ಹೇಗಾಗತ್ತೆ? ಆಗೋದಿಲ್ಲ ಫ್ರೆಂಡ್ಸ್. ಅದರಲ್ಲಿ ನಾನು ವಿಡಿಯೋ ಮಾಡಿದ್ದನ್ನು ಡೌನ್ಲೋಡ್ ಮಾಡ್ಕೋಬೇಕು, ಮತ್ತು ಬೇರೆಯವ್ರ ವಿಡಿಯೋ ಕೂಡ ನೋಡ್ಕೋಬೇಕು. ಈ ಥರ ಅಂದರೆ ಕಷ್ಟ ಆಗತ್ತೆ.
ಅದರಲ್ಲಿ ಸ್ವಲ್ಪ ಮತ್ತೆ ನೋಡಿ, ಈಗ ನೆಟ್ ಹಾಕ್ಸಿಲ್ಲ. ನಮ್ಮದು ವೈಫೈ ಇತ್ತು ಮುಂಚೆ, ಈಗಿಲ್ಲ, ಹಾಕ್ಸಿಲ್ಲ. ಅದ್ರಾಗ ಏನು ಮಾಡ್ತಾಳೆ ನನ್ನ ಮಗಳು, ಫೋನಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಅವಳು ಶಾಲೆದು ಏನಾದ್ರು ಇದ್ದರೆ ನಂದು ನೆಟ್ ಕನೆಕ್ಟ್ ಮಾಡಿ ಟಿವಿಯಲ್ಲಿ ನೋಡ್ತಾಳೆ. ಯಾಕಂದ್ರೆ ಶಾಲೆದು ಇವು ನೋಟ್ಸ್ ಎಲ್ಲ ಬಿಡ್ತಾರಲ್ಲ, ಮತ್ತು ಏನಾದರೂ ವಿಡಿಯೋ ಬಿಟ್ಟರೆ ಟಿವಿ ಕನೆಕ್ಟ್ ಮಾಡಿ ನೋಡ್ತಾಳೆ ಅವಳು. ನಮ್ಮದು ಟಿವಿಗೂ ಕೂಡ ರೀಚಾರ್ಜ್ ಮಾಡಿಸಿಲ್ಲ ನಾವು ಇತ್ತೀಚೆಗೆ, ಅದನ್ನು ಕೂಡ ಬಿಟ್ಟಿದ್ದೇವೆ. ಅದನ್ನು ಕೂಡ ಅಂದರೆ ಈ ಸುಮ್ಮನೆ ಯಾರು, ನಾನು ಇಡೀ ದಿನ ಮನೆಯಲ್ಲಿ ಈ ಯೂಟ್ಯೂಬ್ ಅದು ಇದು ಅಂತ ಕೂತು ಇರ್ತೇನೆ. ಮತ್ತು ಮಗಳು ಕೂಡ ಬೆಳಗ್ಗೆ ಹೋದರೆ ರಾತ್ರಿ ಬರ್ತಾಳೆ. ಯಜಮಾನ್ರು ಕೂಡ ಜಾಸ್ತಿ ಮನೆಯಲ್ಲಿ ಇರೋದಿಲ್ಲ. ಹಾಗಾಗಿ ಟಿವಿ ನೋಡೋರು ಯಾರಿಲ್ಲ. ಸುಮ್ಮನೆ ಅದಕ್ಕೂ ಬ್ಯಾಲೆನ್ಸ್ ಹಾಕಿಸ್ಬೇಕು. ಮತ್ತು ಅದರಲ್ಲಿ ಈಗ ಇಷ್ಟು ದಿನ ಮಳೆ ಇತ್ತು, ಕೆಲಸಗಳು ಸಹ ಯಜಮಾನ್ರಿಗೆ ಕಮ್ಮಿ ಇತ್ತಲ್ಲ, ಹಾಗಾಗಿ ಫ್ರೆಂಡ್ಸ. ಮತ್ತು ನಾನು ಕೂಡ ಹೋಗಬೇಕಂದ್ರೆ ನನಗೆ ಸ್ವಲ್ಪ ಹುಷಾರು ಉಳಿತಾ ಇಲ್ಲ. ಹೊರಗಡೆ ಹೋದ್ನಂದರೆ ಏನೋ ಹುಷಾರು ಇದು ಆಗ್ತಾಯಿಲ್ಲ ನನಗೆ, ಅಷ್ಟು ಆರೋಗ್ಯ ಒಂದು ಸ್ವಲ್ಪ ಸರಿ ಇಲ್ಲ. ಹಾಗಾಗಿ ನಾನು ಮನೆಯಲ್ಲಿದ್ದೇನೆ. ಇಲ್ಲ ಅಂದರೆ ನಾನು ಹೊರಗಡೆ ಹೋಗ್ತಿದ್ದೆ. ನಾನು ಮುಂಚೆ ಮನೆ ಕೆಲಸ ಎಲ್ಲ ಮಾಡ್ತಿದ್ನಲ್ಲ, ಈಗ ಸ್ವಲ್ಪ ನನಗೆ ಆರೋಗ್ಯ ಅಷ್ಟೊಂದು ಸರಿ ಇಲ್ಲ. ಅದಕ್ಕಾಗಿ ನಾನು ಹೊರಗಡೆ ಹೋಗೋದಿಲ್ಲ ಫ್ರೆಂಡ್ಸ್. ನನಗೆ ಈ ಥರ ಎಲ್ಲ ಅಲರ್ಜಿ ಕೂಡ ಇರೋದರಿಂದ ಧೂಳೆಲ್ಲ ಆಗೋದಿಲ್ಲ, ಮತ್ತು ಮನೆ ಕೆಲಸಕ್ಕೆ ಹೋದರೆ ಅಲ್ಲಿ ಇದು ಆಗೋದಿಲ್ಲ. ಮತ್ತು ನನಗೆ ಬೆನ್ನು ನೋವಿಂದು ಪೇನ್ ಸಿಕ್ಕಾಪಟ್ಟೆ ಇದೆ, ಬೆನ್ನು ಜಾಸ್ತಿ ಇದೆ ನನಗೆ. ಅದರಿಂದ ನನಗೆ ಈಗ ನೋಡಿ ಬೆಲ್ಟ್, ನನಗೆ ಡೈಲಿ ಬೆಲ್ಟ್ ಇದೆ ಸೊಂಟಕ್ಕೆ. ಒಂದೊಂದು ವಿಡಿಯೋದಲ್ಲಿ ಬಂದಿರ್ಬೋದು, ಆದರೆ ಬೆಲ್ಟ್ ಹಾಕಿದರೆ ನಾನು ಹಾಫ್ ಮಾತ್ರ ತೋರಿಸ್ತೇನೆ, ಫುಲ್ ಬಾಡಿ ತೋರಿಸ್ಲಿಕ್ಕೆ ಇದಾಗಲ್ಲ. ಈಗೂ ಕೂಡ ಹಾಕಿದ್ದೇನೆ ಸೊಂಟಕ್ಕೆ. ಅದಕ್ಕಾಗಿ ಯಾಕಂದರೆ ನನಗೆ ಬೆನ್ನು ನೋವು ಯಾಕೆ ಬಂದಿದೆ ಅದು ಒಂದು ಕಾರಣ. ಎಲ್ಲರೂ ಮತ್ತೆ ಮೆಸೇಜ್ ಹಾಕ್ಬೋದು ಬೆನ್ನು ಬರೋದಕ್ಕೆ. ಏನಿಲ್ಲ ಫ್ರೆಂಡ್ಸ್, 2020ರಲ್ಲಿ ಮೊದಲಿಗೆ ಕೊರೋನಾ ಬಂತು ನೋಡಿ, ಸ್ಟಾರ್ಟಿಂಗ್ ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ಜುಲೈ 1ನೇ ತಾರೀಕು ಬೆಳಗ್ಗೆ ಬಟ್ಟೆ ತೊಳ್ಕೊಂಡೆ, ಫುಲ್ ಬಟ್ಟೆ ಇತ್ತು. ಆ ಮಕ್ಕಳು ಹಾಸ್ಟೆಲ್ ಆಗಿರಲಿಲ್ಲ, ಅವಾಗ ಇಲ್ಲೇ ಹೋಗ್ತಿದ್ರು ಅವರು ಗೌರ್ಮೆಂಟ್ ಶಾಲೆಗೆ. ನಾನು ಬಟ್ಟೆ ಅವತ್ತು ಸಿಕ್ಕಾಪಟ್ಟೆ ಮಳೆ ಇತ್ತು. ಮಳೆಯಲ್ಲಿ ಹೊರಗಡೆ ಬಟ್ಟೆ ತೊಳೆದೆ, ಕಾಲೆಲ್ಲ ಫುಲ್ ಒದ್ದೆಯಾಗಿತ್ತು, ನೆನೆದು ಬಿಟ್ಟಿದ್ದು ಕಾಲು. ತುಂಬ ಬಟ್ಟೆ ಇರೋದು, ತುಂಬ ಹೊತ್ತು ನೀರಲ್ಲಿ ನಿಂತರೆ ಕಾಲಂತೂ ನೆನೆದು ಬಿಡ್ತಾವೆ, ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ನಾನು ಏನು ಮಾಡಿದೆ, ಕಿಚನ್ ರೂಮಿನ ಬಾಗಿಲ್ದು ಕಾಣ್ತಿರ್ಬೋದು ಅಲ್ಲಿ, ಅದು ಕಿಚನ್ ರೂಮಿನ ಹಿಂದ್ಗಡೆ ಉಂಟಲ್ಲ ಬಟ್ಟೆ ತೊಳಿಕಲ್ಲ, ಅಲ್ಲಿ ಅದು ಬಕೆಟನ್ನು ಈ ಥರ ಕಂಠ ಹಿಡ್ಕೊಂಡು ಬರ್ತಾಯಿದ್ದೆ ಹೊರಗಡೆ ಬಟ್ಟೆ ಹಾಕಬೇಕಂಥೇಳಿ. ಬಾಗಿಲ ಹತ್ರ ಮ್ಯಾಟ್ ಹಾಕಿದ್ನಲ್ಲ, ಮ್ಯಾಟ್ ಮೇಲೆ ಒಂದು ಕಾಲಿಟ್ಟೆ, ಒಂದು ಬಾಗಿಲು ಹೊರಗಡೆ ಕಾಲಿದೆ, ಅಂದರೆ ಹೊಸಲ ದಾಟಬೇಕಲ್ಲ, ಅದಕ್ಕಾಗಿ ಒಂದು ಕಾಲಿಟ್ಟೆ. ಅದು ಮ್ಯಾಟ್ ಏನು ಮಾಡ್ತೀವಿ ಫ್ರೆಂಡ್ಸ, ಒಂದು ಬಲಗಾಲ ಏನು ಇಟ್ಟಿದ್ನಲ್ಲ ಅದು ಮ್ಯಾಟ್ ಜರ್ಕೊಂಡು ಹೋಗಿಬಿಡ್ತು. ನಾನು ಆವಾಗ ಕಾಲು ಸ್ಲಿಪ್ಪಾಗಿ ಬಿದ್ದೆ, ಹೊಸ್ತಿಲ ಮೇಲೆ ನನ್ನ ಬೆನ್ನು ಸೊಂಟ ಬಿದ್ದುಬಿಡ್ತು. ಅವಾಗ ಅದು ಹೊಸ್ತಿಲು ಪೆಟ್ಟು ಸೊಂಟಕ್ಕೆ ಪೆಟ್ಟು ಕೊಟ್ಟಿದೆ. ಆವಾಗಲೇ ಹೇಳಿದರು. ಆವಾಗ ನಾನು ಒಂದು ತಿಂಗಳು ಬೆಡ್ ಮೇಲೆ ಇದ್ದೆ ಆ ಟೈಮಲ್ಲಿ 2020ರಲ್ಲಿ. ಅದ್ರಾಗ ಅದೇ ಟೈಮಲ್ಲಿ ನಮ್ಮ ಮೈದುನ ಕೂಡ ಆಪ್ರೇಷನ್ ಆಯಿತು. ಹಾಗಾಗಿ ಅಲ್ಲಿ ಎಲ್ಲ ದುಡ್ಡು ಕಳಿಸ್ಬೇಕಿತ್ತು. ಅವ್ರ ಆಪ್ರೇಷನ್ಗೆ 8ರಿಂದ 10 ಲಕ್ಷನೋ ಟೈಮ್ ಆವಾಗ ಕೇಳಿದ್ರು ಅವ್ರ ಆಪ್ರೇಷನ್ಗೆ. ಅದೇ ಟೈಮಲ್ಲಿ ಅವತ್ತು ಬೆಳಗ್ಗೆ ನಾನು ಬಿದ್ದೆ, ಮಧ್ಯಾಹ್ನ ಅವ್ರು ಬಿದ್ದರು. ಕಣ್ಣಿಗೆ ಕತ್ಲು ಬಂದು ಬಿದ್ದು ತುಂಬ ಹೊತ್ತು, ಮಧ್ಯಾಹ್ನ 3 ಗಂಟೆಗೆ ಪ್ರಜ್ಞೆ ಹೋದವರು 7, 7:30 ತನಕ ಅವ್ರಿಗೆ ಪ್ರಜ್ಞೆ ಬಂದಿರಲಿಲ್ಲ. ಹಾಗಾಗಿ ಅವ್ರಿಗೆ ದುಡ್ಡು ಹೊಂದಿಸೋದ್ರೊಳಗಡೆನೇ ಆಯಿತು. ಆವಾಗ ನಾನು ಬೆಡ್ ಮೇಲಿದ್ದೆ. ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ ಒಂದು ಮಿಡ್ಲಲ್ಲಿರುವಂಥದ್ದು ಎಲ್ಲೂ ಸ್ವಲ್ಪ ಸೈಡ್ ಸರಿದಿದೆ, ಆಪ್ರೇಷನ್ ಮಾಡ್ಬೇಕಂತ ಹೇಳಿದರು. ನನಗೂ ಕೂಡ ಸೊಂಟದ್ದು ಇದುವರೆಗೂ ನಾನು ಮಾಡಿಸಿಲ್ಲ ಫ್ರೆಂಡ್ಸ್, ಸೊಂಟದ್ದು ಆಪ್ರೇಷನ್ನು. ಹಾಗಾಗಿ ನನಗೆ ಬೆನ್ನು ಸಿಕ್ಕಾಪಟ್ಟೆ ಇದೆ. ನಾನು ತುಂಬ ಹೊತ್ತು ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಬಟ್ಟೆ ಹೊಲಿತಾಯಿದ್ರು ಒಂದು ಬ್ಲೌಸ್ ಇಡೀ ದಿನ ಮಾಡ್ತೀನಿ ನಾನು, ಆಗೋದಿಲ್ಲ ತುಂಬ ಹೊತ್ತು ಕೂತ್ಕೊಳ್ಳಿಕ್ಕೆ. ಅದಕ್ಕಾಗಿ ನಾನೀಗ ಕೆಲ್ಸಕ್ಕೆ ಹೋಗೋದನ್ನು ಬಿಟ್ಟಿದ್ದೀನಿ. ಬೆಲ್ಟ್ ಹಾಕೊಂಡ್ರೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊತೀನಿ, ಬೆಲ್ಟ್ ತೆಗೆದ್ರೆ ಮತ್ತೆ ನನಗೆ ಹಾಗೆ ಹಾಗೆ ಆಗುತ್ತೆ. ಅದಕ್ಕಾಗಿ ಈಗ ನಾನು ಎಲ್ಲಿ ಕೆಲಸಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ. ಅದಕ್ಕೆ ನಾನು ಮತ್ತೆ ಬೇಡ ಅಂಥೇಳಿ ಯೂಟ್ಯೂಬು 2023ರಲ್ಲಿ ಸ್ಟಾರ್ಟ್ ಮಾಡಿದೆ. 2023ರಲ್ಲಿ ಅಂತಲ್ಲ, 2022ರಲ್ಲಿ ಸ್ಟಾರ್ಟ್ ಮಾಡಿದರು ಮಕ್ಕಳು. ನಾನು ಆವಾಗ ವಿಡಿಯೋ ಎಲ್ಲ ಹಾಕಲಿಲ್ಲ. ವಿಡಿಯೋ ಹಾಕಿರೋದು 2023 ಫೆಬ್ರವರಿ ಎಂಡಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅದಕ್ಕಿಂತ ಮುಂಚೆ ಏನು ಸ್ಟಾರ್ಟ್ ಹಾಕಲಿಲ್ಲ. ಒಂದೆರಡು ವಿಡಿಯೋನ ಹಾಕಿ ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಮತ್ತು ಮನೆಯಲ್ಲೇ ಇರಬೇಕಾಯ್ತಲ್ಲ, ನಾನು ಹೊರಗಡೆ ಎಲ್ಲಿ ಹೋಗಲಿಲ್ಲಲ್ಲ, ಅದಕ್ಕಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೇನೆ ಫ್ರೆಂಡ್ಸ್. ಈ ಥರ ಇದೆ ನಮ್ಮ ಜೀವನ. ಈಗ ಯಜಮಾನ್ರೊಬ್ಬರೇ ಹೋಗಬೇಕು ಕೆಲಸಕ್ಕೆ, ಅದಕ್ಕಾಗಿ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಾವುದಾದ್ರೂ ಅವ್ರಿಗೂ ಕೂಡ ಒಂದು ಸ್ವಲ್ಪ ನನ್ನಿಂದಾದರೂ ಹೆಲ್ಪ್ ಆಗುತ್ತೆ ಅನ್ನೋ ಮನೇಲಿ ಕೂತ್ಕೊಂಡು ಅಂಥೇಳಿ ಎರಡು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಇದೇ ಥರ ಮುಂದೆ ಕೂಡ ಸಪೋರ್ಟ್ ಮಾಡಿ ಪ್ಲೀಸ್. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಲೆಂತಿ ಆಗ್ತಾಯಿದೆ ವಿಡಿಯೋ, ಹಾಗೆ ಮಾತಾಡ್ತಾಯಿದ್ರೆ ಏನೇನೋ ಮಾತಾಡ್ತಾ ಇರ್ತೀವಿ. ಹಾಗಾಗಿ ಫ್ರೆಂಡ್ಸ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇವತ್ತು ಬಂದರೆ ಬರುತ್ತೆ, ಇಲ್ಲ ನಾಳೆಗೆ ಬಿಟ್ಟರೆ ಬಿಡ್ತೀನಿ ಫ್ರೆಂಡ್ಸ್. ಯಾವಾಗ ಆಗುತ್ತೆ ಆಗ್ಬಿಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಚಾನಲ್ ಸ್ಟಾರ್ಟ್ ಆಗಿದೆ.